BJP program ಅನ್ಕೊಂಡಿದ್ದೀರಾ? ಕಾಂಗ್ರೆಸ್ ಗೌರ್ಮೆಂಟ್ ಇರೋದು ಇದು. ಬಿಜೆಪಿ ಗುಣಗಾನ ಮಾಡೋದು ಬಾಯಿ ಮುಚ್ಚಬೇಕಿಲ್ಲ. Are you making it's BJP program? ಬಾಯಿ ಮುಚ್ಕೊಂಡು ಕುತ್ಕೋಬೇಕು.
ನಮ್ಮ ಪ್ರದೀಪ್ ಈಶ್ವರ್ಗೆ ಒಂದು ಮೂರು ಪ್ರಶ್ನೆ ಕೇಳ್ತೀನಿ. ನಮ್ಮ ಬಲಿಜ ಜನಾಂಗವನ್ನು 1992ರಲ್ಲಿ, 96ರಲ್ಲಿ 2A ಅಲ್ಲಿ ಇರೋದನ್ನ 3A ಮಾಡಿರುವಂಥ ಸರ್ಕಾರ ಯಾವುದು? ಒಂದನೇ ಪ್ರಶ್ನೆ. ಎರಡನೇ ಪ್ರಶ್ನೆ, ಇದೇ ಸಮುದಾಯವನ್ನು ಶೈಕ್ಷಣಿಕವಾಗಿ ಶಿಕ್ಷಣಕ್ಕೆ 3A ಇಂದ 2A ತಂದಂಥ ಸರ್ಕಾರ ಯಾವುದು? ಆಮೇಲಕ್ಕೆ ಆವತ್ತಿನ ದಿನ ವೇದಿಕೆಯಲ್ಲಿ ನೀವು ಮಾತಾಡಬೇಕಾದ್ರೆ ಜಯಂತಿ ಕಾರ್ಯಕ್ರಮ, ಆ ಜಯಂತಿಯನ್ನು ಘೋಷಣೆ ಮಾಡಿರುವಂಥ ಸರ್ಕಾರ ಯಾವುದು? ಇದನ್ನು ದಯಮಾಡಿ ನೀವು ಉತ್ತರ ಕೊಡ್ಬೇಕು ಮಾಧ್ಯಮ ಮುಖಾಂತರದಲ್ಲಿ. ಶೈಕ್ಷಣಿಕವಾಗಿ ನಮ್ಮ ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ನಮ್ಮ ಸಂಸದರಾದಂಥ ನಮ್ಮ ಸಮುದಾಯದ ಮುಖಂಡರಾದಂಥ P.C Mohan ಅಣ್ಣವರು, ಅವರ ಶ್ರಮದಿಂದ ನಮ್ಮೆಲ್ಲ ಕರ್ನಾಟಕ ರಾಜ್ಯದ ಎಲ್ಲ ಬಲಿಜ ಭಾವದವರ ಶ್ರಮದಿಂದ ನಮಗೆ 3A ಇಂದ 2Aಗೆ ಶೈಕ್ಷಣಿಕವಾಗಿ ಮಾತ್ರ ಸಿಕ್ತು. ಬಿಟ್ಟು ಬಾಯಿದೆ ಅಂತ ಹೇಳ್ಬಿಟ್ಟು ಏಕಾಏಕಿ ಏನಂದ್ರೆ ನಿಮ್ಮ ಅಪ್ಪನ್ನ ಅಂತ ಏಕವಚನದಲ್ಲ ಮಾತಾಡಿದ್ರೆ ಅದು ತಪ್ಪಾಗ್ತದೆ. ಯಾರನ್ನಾಗ್ಲಿ ಅವಾಗ ನಡೆದಿರೋದು ಇಷ್ಟೇ, ಯಾರೋ ಒಬ್ರು ಸಮುದಾಯದ ವಿಚಾರ ಬಂದಾಗ ತಾತೇಗಾರ ಗುಣಗಾನ ಮಾಡ್ತಾರೆ. ಅದು ಆ ಸಂದರ್ಭದಲ್ಲಿ ಜನಾಂಗದ ಪರವಾಗಿ ಒಂದು ಮಾತಾಡಿದ್ದಾರೆ. ಏನಂತ, ಇವತ್ತಿದ್ದ ಜಯಂತಿ ಆಚರಣೆ ಮಾಡಬೇಕಾದ್ರೆ ಬೊಮ್ಮಾಯಿನವರ, ಮಾನ್ಯ ಮುಖ್ಯಮಂತ್ರಿ ಬೊಮ್ಮಾಯಿ ಅವರು ಇದ್ರು. ಆ ಟೈಮಲ್ಲಿ ಬಿಜೆಪಿ ಸರ್ಕಾರ ಇತ್ತು, ಅವ್ರಿಗೆ ನಾವು ಧನ್ಯವಾದ ಅಂತ ಹೇಳಿರೋದಷ್ಟೇ. ಅಷ್ಟಿಗೆ ನೀವು ಇಷ್ಟು ಮಾಡೋದು ಅವಶ್ಯಕತೆ ಇರಲಿಲ್ಲ.
ತಾತಯ್ಯನವ್ರ ಜಯಂತಿ ಘೋಷಣೆ ಮಾಡಿರೋದು ಬಂದು ಬಿಜೆಪಿ ಸರ್ಕಾರದಲ್ಲಿ ಬೊಮ್ಮಾಯಿ ಅವರು ಅಂತ ಹೇಳಿದ್ರು. ಅದಕ್ಕೋಸ್ಕರ ಪ್ರದೀಪ್ ಈಶ್ವರ್ ಅವರು ಇದು ಸಿದ್ದರಾಮಯ್ಯನವ್ರದ್ದು ಕಾರ್ಯಕ್ರಮ, ನಿಮ್ಮಪ್ಪಂದಲ್ಲ ಅಂತ ಜೋರಾಗಿ ಮಾತಾಡಿದ್ದಾರೆ. ಬಟ್ ಅವರು ಎಕ್ಸೈಟ್ಮೆಂಟ್ ಅಲ್ಲಿ ಮಾತಾಡಿದ್ದಾರೆ, ಇಲ್ಲ ಅಂತಲ್ಲ. ಅದನ್ನ ದಯವಿಟ್ಟು ಆ ಥರ ಇನ್ನೊಂದ್ಸರಿ ಅವ್ರು ಮಾತಾಡಬಾರ್ದು ಅಂತೇಳಿ. ಯಾಕಂದ್ರೆ ಸ್ಟೇಜಲ್ಲಿ ಎಲ್ಲ ಜಾತಿಯವರು ಬರ್ತಾರೆ, ಎಲ್ಲ ಪಕ್ಷದವರು ಬರ್ತಾರೆ. ಒಬ್ರಿಗೆ ನಾವು ಯಾರಿಗೂ ನೋಯಿಸ್ಬಾರ್ದು, ಎಲ್ಲ ಪಕ್ಷದವರು ನೋಯಿಸ್ಬಾರ್ದು. ಸಿದ್ದರಾಮಯ್ಯನವರು ಗಣ್ಯ ವ್ಯಕ್ತಿಗಳಲ್ಲಿ ಕೂತಿದ್ದಾರೆ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಅವರೇ ಸೈಲೆಂಟ್ ಆಗಿದ್ದಾರೆ. ಅದರಲ್ಲಿ ಎದ್ದು ನಿಂತ್ಕೊಂಡು ಇವ್ರು ಅವ್ರ ಹೆಸರು ಹೇಳ್ಕೊಂಡು ಅವ್ರಿಗೂ ಗೌರವ ಹೋಗುವಂತ ಇದು ಬರುತ್ತೆ. ಇನ್ನ ಅವರು ಒಬ್ಬ ಶಾಸಕರು ನಿಮ್ಮಪ್ಪಂದ ನಾನು ಕೇಳೋ ಅಧಿಕಾರ ಇದೆ, ಕೇಳಿದ್ರೆ ಆತನ ಗೌರವ ಏನಾಗುತ್ತೆ ಅಂತ ಕೇಳಿ. ಯಾಕಂದ್ರೆ ಮೊಟ್ಟ ಮೊದಲನಾಗ ಹೇಳ್ತಾ ಇದೀವಿ, ಅವರು ಅವ್ರಿಗೆ ರಾಜಕೀಯ ಜ್ಞಾನ ಇಲ್ದಿರಾನೆ ಚಿಕ್ಕಬಳ್ಳಾಪುರದಲ್ಲಿ ಪ್ರತಿಯೊಬ್ಬರು ಓಟಾಕಿ ಗೆಲ್ಸಿದ್ದಾರೆ. ಫಸ್ಟು ಅಭಿವೃದ್ಧಿ ಬಗ್ಗೆ, ನಮ್ಮ ಸಮುದಾಯದಲ್ಲಿ ಯಾರೋ ಒಬ್ರು MLA ಆಗಿದ್ದಾರೆ, ಅಭಿವೃದ್ಧಿ ನೋಡ್ರಿ. ಅದು ಬಿಟ್ಬಿಟ್ಟು ಯಾವುದೋ ಒಂದು ತಾತಯ್ಯನವ್ರ ಜಯಂತಿ ಘೋಷಣೆ ಮಾಡಿದ ಜಯಂತಿಯಲ್ಲಿ ನಿಂತ್ಕೊಂಡು ನಮ್ಮ ಸರ್ಕಾರ ನಿಮ್ಮ ಸರ್ಕಾರ ಅಂತ ಚಮಚಾಗಿರಿ ಮಾಡಕ್ಕಂತೂ ಹೋಗ್ಬೇಡ್ರಿ. ದಯವಿಟ್ಟು ಮುಂದಿನ ಸಭೆಗಳಲ್ಲಿ ನೀವು ಬರಲೇಬೇಡ್ರಿ. ನೀವು ಬಂದ್ರೆ ಭಕ್ತಿಯಾಗಿ ಬನ್ರಿ, ಇಲ್ಲ ಅಂದ್ರೆ ಮನೇಲಿ ಕುತ್ಕೊಂಡ್ಬಿಡ್ರಿ. ನೀವೇನಿದ್ರು ನಿಮ್ಮ ತಾಲೂಕಿನ ಅಭಿವೃದ್ಧಿ ನೋಡ್ರಿ ಹೊರತು ಸ್ಟೇಜ್ ಮೇಲೆ ಹೇಗಂದ್ರೆ ಹಾಗೆ ಮಾತಾಡ್ಬೇಡ್ರಿ ಅಂತ ಹೇಳಿ.
ಸರ್, ಕರ್ನಾಟಕ ಸರ್ಕಾರದ ಕಾರ್ಯಕ್ರಮ ಇದು.
ಇದು ಸಿದ್ದರಾಮಯ್ಯನ ಪ್ರೋಗ್ರಾಮು.
ಸರ್.
ನಿಮ್ಮ ಅಪ್ಪನ ಪ್ರೋಗ್ರಾಮ್ ಅಲ್ಲ, ಕುತ್ಕೋಬೇಕು ಸುಮ್ನೆ.
ಸರ್, ಈ ಸಾರಿ 2A ಮಾಡಿದ್ದಕ್ಕೆ 10,000 ಜನ ಮೆಡಿಕಲ್ ಸ್ಟೂಡೆಂಟ್ಸ್ ಇದ್ದಾರೆ.
5,000 ಜನ, 10,000 ಜನ ಮೆಡಿಕಲ್ ಸ್ಟೂಡೆಂಟು, 5,000 ಜನ ಇಂಜಿನಿಯರಿಂಗ್ ಸ್ಟೂಡೆಂಟು. 3 ಇಂದ 2A ಮಾಡಿದ್ದೀವಿ ಸರ್. P.C Mohan ಅಣ್ಣವರು ನಾವು ಜನ್ಮದಲ್ಲಿ ಮರೆಯೋಕ್ಕಾಗಲ್ಲ. ಇವ್ರದ್ದು ತಾಕತ್ತಿದ್ರೆ ಈ ಪ್ರದೀಪ್ ಈಶ್ವರ್ ಅವರು 3A 2A ಮಾಡಿಸಿ ಉದ್ಯೋಗದ್ದು ಇದು ನಾವು ಒಪ್ಕೊಂತೀವಿ. ಸುಮ್ಮನೆ ಹೋಗ್ಬಿಟ್ಟು ಏನಂದ್ರೆ ಅದು ಮಾತಾಡ್ಬಿಟ್ಟು ಬರೋದಲ್ಲ ಅವರು. ಇವತ್ತು P.C Mohan ಅವರು ನಮ್ಮ ಮನೇಲಿ ಫೋಟೋ ಹಾಕ್ಕೊಬೇಕು. ಇವ್ರು ಮಾತಾಡ್ತಾರೆ, ತಂದೆ ಇದು ತಂದೆ ರಾಜಕೀಯ ತಂದೆ ಅಂತ ಹೇಳಿ ಅವ್ರಿಗೆ ನಾವು ಒಪ್ಕೊಂತೀವಿ ಅವ್ರಿಗೆ.
ಗೆಟ್ ಲಾಸ್ಟ್, ಸುಮ್ಮನೆ ರೀ. ಮತ್ತೆ ಇದು ನ್ಯೂಸೆನ್ಸ್ ಮಾಡಬಾರ್ದು. ಇಟ್ಸ್ ನಾನದು ಮಾತಾಡ್ತೀನಿ. ಎಸ್, ಇವರೆಲ್ಲ ಹಾ ಕುತ್ಕೊಳ್ಳಿ, ಸುಮ್ಮನೆ ಕುತ್ಕೊಳ್ಳಿ ಸರ್. ಗುಣಗಾನ ಮಾಡಬೇಡಿ ಇಲ್ಲಿ. ನಮಗೂ ನಮ್ಮ ಪಾರ್ಟಿ ಎಥಿಕ್ಸ್ ಇರುತ್ತೆ ಇಲ್ಲಿ ರೀ. ಅದಲ್ಲ ರೀ, ನೀವು ಕುತ್ಕೊಳ್ರಿ ಸುಮ್ಮನೆ. ನಡೀರಿ ನಡೀರಿ, ಕುತ್ಕೊಳ್ರಿ ಸುಮ್ಮನೆ. ನೋಡಿದೀವಿ, ಕುತ್ಕೊಳ್ರಿ.